Welcome to my YouTube channel. ಯಾರೆಲ್ಲ ಚಾನಲ್ ಮೊದಲಿದ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ಎಲ್ಲರ ಮನೆಯಲ್ಲಿ ಸಹ ಉಪಯೋಗಿಸುವಂತಹ ಪೊರಕೆ, ಇಡುಸುಡಿ, ಮೈಸೂರಿ ಈ ಥರ ಹೇಳ್ತಾರೆ. ತುಳುವಿನಲ್ಲಿ ಮೈಸೂರಿ ಅಂತ ಹೇಳಿ ಮೈಸೂರಿ ಅಂತ ಹೇಳ್ತಾರೆ. ನಾವು ಜಾಸ್ತಿಯಾಗಿ ಉಪಯೋಗಿಸುವುದು ತೆಂಗಿನ ಗರಿಯ ಇಡಿಸುಡಿ. ಅಂದರೆ ರಪ್ಪ ಸಾಗುತ್ತೆ. ಹಾಗೆ ಈಗೆಲ್ಲ ಬರ್ತದೆ ಮಾರ್ಕೆಟಲ್ಲಿ, ಅದು ಕೂಡ ತುಂಬ ಒಳ್ಳೆಯದುಂಟು. ಆದರೆ ತೆಂಗಿನ ಗರಿಯಲ್ಲಿ ಒಳ್ಳೆ ಹಿಡುಸುಡಿ ಹಾಗೆ ಯಾವುದು ಸಹ ಜಾಸ್ತಿ ಇಷ್ಟ ಆಗೋದಿಲ್ಲ ಎಲ್ಲರಿಗೆ. ಹಾಗೆ ನಾನಿವತ್ತು ಸ್ಪೆಷಲಾಗಿ ಮಲೇಷ್ಯಾದು ಹಿಡುಸುಡಿ ತಂದಿದ್ದೆ. ಅಂದರೆ 150 ರೂಪಾಯಿ ಕೊಟ್ಟು, ಅಂದರೆ ತೆಂಗಿನ ಗರಿ ಹೇಗೆ ಉಂಟು ಆ ಥರದ್ದೇ, ಪ್ಲಾಸ್ಟಿಕ್ ಯಾವುದಲ್ಲ, ಒರಿಜಿನಲ್ಲಿ ಹಾಗೆ ತೆಂಗಿನ ಗರಿ ನಾವು ಇಲ್ಲಿ ಏನು ಮಾಡಿದೆ, ಅಲ್ಲಿದ್ದು ಮಲೇಷ್ಯಾದಂತೆ ಇದು. ಅಂದರೆ 3 ವರ್ಷ ಬಾಳಿಕೆ ಬರ್ತದಂತೆ ಇದರಲ್ಲಿ. ಗೊತ್ತಿಲ್ಲ ಯಾವ ರೀತಿ ಬರ್ತದೆ ಅಂತ, ಆದರೆ ತುಂಬ ಚೆನ್ನಾಗಿ ಉಂಟು. ಸ್ವಲ್ಪ ಗಟ್ಟಿ ಅಂದರೆ ನಮ್ಮ ತೆಂಗಿನ ಗರಿ ಥರ ಗಟ್ಟಿ ಒಂಥರ ಕಟ್ಟಾಗುವಾಗಿಲ್ಲ. ಅದು ನೋಡಲಿಕ್ಕೆಲ್ಲ ಸೇಮ್ ತೆಂಗಿನ ಗರಿ ಇದೆ ಆ ಥರ ಉಂಟು. ನೀವೇನಾದರೂ ಮಲೇಷ್ಯಾದ ಈ ಇಡಿಸುಡಿ ನೀವು ಯೂಸ್ ಮಾಡಿದರೆ ಪೊರಕೆ ಏನಾದರೂ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ನಾನು ಸಹ ಫಸ್ಟ್ ಟೈಮ್ ನೋಡೋದು ಮಲೇಷ್ಯಾ ಅಂತ. 150 ರೂಪಾಯಿ ಕೊಟ್ಟಿದ್ದೇನೆ ನೋಡಿ, ಈ ರೀತಿ ಉಂಟು. ನೀವೇನಾದರೂ ಈ ವಿಡಿಯೋ ನಿಮ್ಗೆ ಸಿಕ್ಕಿದರೆ, ನೀವೇನಾದರೂ ಯೂಸ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. Okay, thank you.